ಇನ್ನು ಮುಂದಿನ ಸಾಧಕರ ಪರಿಚಯ ನಿಮ್ಮ ಮುಂದೆ ಶ್ರೀ ಮಹೇಂದ್ರ ಮುಣೋತ್ ಜೈನ್, ಮಾರುತಿ ಮೆಡಿಕಲ್ಸ್, ವಿಜಯನಗರ. ಒಂದ್ಸಲಿ ನೀವು ಈ ಸ್ಟೋರಿಗೆ ಹೋಗ್ಲೇಬೇಕು, ಯಾಕೆ ಅಂತ ವಿಟಿ ನೋಡ್ಬಿಡಿ, ಆಮೇಲೆ ಮಾತಾಡೋಣ.
ಮಹೇಂದ್ರ ಮುಣೋತ್ ಹಾಗಂದ್ರೆ ಯಾರು ಅನ್ನೋರೇ ವಿಜಯನಗರದ ಮಾರುತಿ ಮೆಡಿಕಲ್ಸ್ ಮಾಲೀಕರು ಅಂದ್ರೆ ಅವರ ನಮ್ಮವರೇ ಅಂತಾರೆ. ಇವರ ಮೆಡಿಕಲ್ ಸ್ಟೋರ್ಗೆ ಹೋದ್ರೆ ಅಲ್ಲಿನ ಮಾನಿಟರ್ಗಳಲ್ಲಿ ಕನ್ನಡವೇ ರಾರಾಜಿಸುತ್ತಿರುತ್ತದೆ. ಇವರು ಹುಟ್ಟಿದ್ದು ರಾಜಸ್ಥಾನ. ಇವರ ನನ್ನ ಕರ್ಮ ಭೂಮಿ ಎನ್ನುವ ಮಹೇಂದ್ರ ಮುಣೋತ್ ಕನ್ನಡ ಪರ ಹೋರಾಟಗಾರರು ಹೌದು, ಗೋರಕ್ಷಕರು ಹೌದು. ನಿರಂತರವಾಗಿ ಗೋ ಸೇವೆಯನ್ನ ಮಾಡುತ್ತಾ ಬಂದಿರುವ ಮಹೇಂದ್ರ ಮುಣೋತ್ ಕನ್ನಡದ ಕೆಲವು ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಕನ್ನಡ ಅಳಿಯುತ್ತಿರುವ ಭಾಷೆ ಎನ್ನುವವರಿಗೆ ಮಹೇಂದ್ರ ಮುಣೋತ್ ಉತ್ತರವೇನು ಗೊತ್ತೇ? ಸೂರ್ಯ ಚಂದ್ರ ಇರುವವರೆಗೂ ಕನ್ನಡ ಇದ್ದೇ ಇರುತ್ತೆ. ಅಂತಹ ಕನ್ನಡ ಸೇವಕನಿಗೆ, ಗೋ ಸೇವಕನಿಗೆ ನಾನು ಕನ್ನಡಿಗ ಪುರಸ್ಕಾರ ನೀಡುತ್ತಿರುವುದು Guarantee News ಸುದ್ದಿವಾಹಿನಿಗೂ ಹೆಮ್ಮೆ.
ಮಹೇಂದ್ರ ಮುಣೋತ್ ಒಂದ್ಸಾರಿ ವಿಟಿ ನೋಡಿದ್ಮೇಲೆ ಅಣ್ಣ ಅವ್ರು ನೆನಪಾದ್ರ ನಿಮಗೆಲ್ಲ? ಅದ್ಭುತವಾಗಿ ನೋಡೋದಕ್ಕೆ ಸಿಕ್ಕರು. ನಾನು ಯಾಕೆ ಅವ್ರ ಸ್ಟೋರಿಗೆ ಒಂದ್ಸಾಲಿ ಹೋಗಿ ಅಂದೆ ಅಂದರೆ, ಅವ್ರ ಬೋರ್ಡಲ್ಲಿ, ಅವ್ರ ಮನೆ ಆ ಅಂಗಡಿಯಲ್ಲಿರುವಂಥ ಅಷ್ಟು ಮಾನಿಟ್ರಲ್ಲೂ ಕೂಡ ಕನ್ನಡ ಮಾತ್ರ ರಾರಾಜಿಸುತ್ತೆ, ಕನ್ನಡ ಮಾತ್ರ ನೋಡೋದಕ್ಕೆ ಸಿಗುತ್ತೆ. ಅದು ಬಹಳ ಹೆಮ್ಮೆ. ಹಾಗಾಗಿ ಇವತ್ತು ಈ ವೇದಿಕೆಯಲ್ಲಿ Guarantee News ಮತ್ತು ಆಡ್ 6 ಅರ್ಪಿಸುವ Naanu Kannadiga 2025 ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಸರ್ ತಮಗೆ.
ಅಷ್ಟೇ ಅಲ್ಲ ಶ್ರುತಿ, ಬಹಳ ಸೊಗಸಾಗಿ ಕನ್ನಡ ಮಾತಾಡ್ತಾರೆ ಅವರು. ಯಾಕಂದ್ರೆ ಯಾರೇ ಬಂದ್ರು ಅಚ್ಚ ಕನ್ನಡದಲ್ಲಿ ಚೊಕ್ಕವಾಗಿ ಅಚ್ಚುಕಟ್ಟಾಗಿ ಮಾತನಾಡ್ತಾರೆ. ಪ್ರಶಸ್ತಿಯ ನಂತರದಲ್ಲಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ತಾಯಿ ಭುವನೇಶ್ವರಿಗೆ ನನ್ನ ಭಕ್ತಿಪೂರ್ವ ನಮಸ್ಕಾರ.
ಮಹಾನ್ ವ್ಯಕ್ತಿತ್ವ ಸರ್ದಾರ್ ವಲ್ಲಭಭಾಯಿ ಪಟೇಲ್ಗೆ ಶ್ರದ್ಧಾಂಜಲಿ, ಭಾವಾಂಜಲಿ, ಪುಷ್ಪಾಂಜಲಿ. ಸತಸತಮಾನಗಳೇ ಉರುಳಲಿ, ನಾ ಅಳಿದರು ನೀ ಅಳಿದರು, ಕೊನೆಗೊಬ್ಬ ಕನ್ನಡಿಗನು ಉಳಿದರು. ಕನ್ನಡಮಯವಾಗೋದು ಕನ್ನಡ ನಾಡಿಯಲ್ಲ, ಆ ಒಬ್ಬ ಕನ್ನಡಿಗ ನೀನಾಗುವ, ಈ ತಾಯಿಯ ಋಣವ ತೀರಿಸುವ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದ ಜನತೆ ನಾಡ ಪ್ರೇಮಿಗಳು, ದೇಶ ಪ್ರೇಮಿಗಳು, ವಿಶ್ವ ಪ್ರೇಮಿಗಳು, ಹೃದಯ ಶ್ರೀಮಂತರು. ಇಂತಹ ಕನ್ನಡ ಅಭಿಮಾನಿಗಳ ಜೊತೆಗೆ ನಾನಿರೋದು ನನ್ನ ಪುಣ್ಯ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Guarantee News ಹಮ್ಮಿಕೊಂಡಿರುವ Naanu Kannadiga 2025 ಇಂದು ಇಲ್ಲಿ ಪ್ರೀತಿ, ಸಂಸ್ಕೃತಿ, ಉತ್ಸಾಹದ ವಿಶಿಷ್ಟವಾದ ಸಂಗಮ. ಕೆಲವರು ದೇವರ ದರ್ಶನವನ್ನು ದೇವಸ್ಥಾನದಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಚರ್ಚ್ನಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಮಸೀದಿಯಲ್ಲಿ ಮಾಡುತ್ತಾರೆ. ನಾನು ಸಾಕ್ಷಾತ್ ದೇವರ ದರ್ಶನವನ್ನು ನಿಮ್ಮಲ್ಲಿ ಕಾಣುತ್ತಿದ್ದೀನಿ. ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವ ನಮಸ್ಕಾರ. ನಾನು ರಾಜಸ್ಥಾನದಲ್ಲಿ ಜನಿಸಿ ಬಂದರು ನನ್ನ ಹೃದಯ ಸ್ಥಾನ, ನನ್ನ ಮಾನ ಪ್ರಾಣ, ನನ್ನ ಅಭಿಮಾನ, ಸ್ವಾಭಿಮಾನ, ಬಿಗುಮಾನ ಎಲ್ಲ ತಾಯಿ ಭುವನೇಶ್ವರಿ ಪಾದಕಮಲ ಸ್ಥಾನವೇ ಆಗಿದೆ. ನಾನು ಕನ್ನಡಿಗನಾಗಿ ಹುಟ್ಟದೇ ಇರಬಹುದು, ಆದರೆ ಕನ್ನಡ ನನ್ನ ಅಸ್ಮಿತೆ. ಗೋವಿನ ಹಾಲಿಗೆ ಭೇದವಿಲ್ಲ, ರಾಯಣ್ಣ ಶಿವಾಜಿ ಬೇರೆ ಅಲ್ಲ. ಕನ್ನಡಿಗರ ಸ್ವಾಭಿಮಾನಕ್ಕೆ ಗಡಿ ಇಲ್ಲ, ಕನ್ನಡಿಗರ ದೇಶಾಭಿಮಾನಕ್ಕೆ ಮಿತಿ ಇಲ್ಲ. ಕರ್ನಾಟಕ ರಾಜ್ಯೋತ್ಸವನ, ಆಜಾದಿ ಕಾ ಅಮೃತ್ ಮಹೋತ್ಸವನ ಅರ್ಥಪೂರ್ಣವಾಗಿ ಮಾಡಬೇಕಾದ್ರೆ ಈ ದಿನ ನಾವು ಜಾತಿ ಭೇದ ಎಲ್ಲ ಮರೆತು ನಮ್ಮ ಮನಸ್ಸಲ್ಲಿ ಸಂಕಲ್ಪನೂ ಮಾಡಬೇಕು. ನಮ್ಮದು ಒಂದೇ ಜಾತಿ, ಮನುಷ್ಯ ಜಾತಿ. ನಮ್ಮದು ಒಂದೇ ಧರ್ಮ, ಮಾನವೀಯತೆ. ನಮ್ಮದು ಒಂದೇ ಭಾಷೆ, ಪ್ರೀತಿಯ ಭಾಷೆ. ನಮ್ಮದು ಒಂದೇ ಪರಿಚಯ, ಭಾರತೀಯ. ನಮ್ಮದು ಒಂದೇ ಧ್ಯೇಯ, ಭಾರತದ ಪ್ರಗತಿ. ಯಾವ ದಿನ ನಾವು ಸಾಧನೆಯನ್ನು ಪ್ರಗತಿಯ ಮೂಲಕ ಸಾಧಿಸುತ್ತೀವಿ, ಈ ಭೂಮಿ ಮೇಲೆ ಸ್ವರ್ಗದ ಇನ್ನೊಂದು ಹೆಸರೇ ಭಾರತ್, ಪ್ರೀತಿಯ ಮತ್ತೊಂದು ಹೆಸರೇ ಭಾರತ್. ನನ್ನ ಭಾರತ, ನಿಮ್ಮ ಭಾರತ, ರಾಮನ ಭಾರತ, ಗಾಂಧಿರವ್ರ ಭಾರತ, ಸ್ವಾಮಿ ವಿವೇಕಾನಂದರ ಭಾರತ, ಡಾಕ್ಟರ್ ಅಂಬೇಡ್ಕರ್ ಅವ್ರ ಭಾರತ, ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಭಾರತ, ಸರ್ದಾರ್ ಭಗತ್ ಸಿಂಗ್ ಅವ್ರ ಭಾರತ, ಸುಭಾಷ್ ಚಂದ್ರ ಬೋಸ್ ಅವ್ರ ಭಾರತ, ಸರ್ದಾರ್ ಪಟೇಲ್ ಅವ್ರ ಭಾರತ, ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವ್ರ ಭಾರತ, ಅಟಲ್ ಬಿಹಾರಿ ವಾಜಪೇಯಿ ಭಾರತ, ಅಬ್ದುಲ್ ಕಲಾಂ ಅವ್ರ ಭಾರತ, ಅಭಿನಂದನ್ ವರ್ಧಮಾನ್ ಅವ್ರ ಭಾರತ, ನರೇಂದ್ರ ದಾಮೋದರ್ ದಾಸ್ ಮೋದಿ ಅವ್ರ ಭಾರತ, ನಮ್ಮ ಎಲ್ಲರ ಭಾರತ. ಜೈ ಭಾರತ.